ನಮ್ಮ ರಾಷ್ಟ್ರ ರಾಜಧಾನಿಗೆ ತಾಗಿಕೊಂಡಿರುವ ರಾಜ್ಯ ಹರಿಯಾಣ. ಆ ಹರಿಯಾಣ ರಾಜ್ಯ ರಚನೆಯಾದಾಗಿನಿಂದ ಹಿಡಿದು ಈವರೆಗೂ ಯಾರು ಕೂಡ ಸತತ ಮೂರು ಬಾರಿ ಅಲ್ಲಿ ಅಧಿಕಾರಕ್ಕೆ ಇರಲಿಲ್ಲ. ಆದರೆ BJP ಆ ದಾಖಲೆಗಳನ್ನ ಬ್ರೇಕ್ ಮಾಡಿ ಸತತ ಮೂರನೇ ಬಾರಿಗೆ ಅಲ್ಲಿ ಅಧಿಕಾರಕ್ಕೇರ್ತಾ ಇದೆ. ಹರಿಯಾಣದಲ್ಲಿ ಎಲ್ಲ ಎಕ್ಸಿಟ್ ಪೋಲ್ಗಳು ಉಲ್ಟಾ ಆಗಿದೆ, ಮಾಧ್ಯಮಗಳ ಸರ್ವೆಗಳು ಸುಳ್ಳಾಗಿದೆ. ಆಡಳಿತ ವಿರೋಧಿ ಅಲೆಯನ್ನ ಮೆಟ್ಟಿ ನಿಂತು BJP ಅಲ್ಲಿ ಮತ್ತೊಮ್ಮೆ ಬಹುಮತ ಪಡೆದಿದೆ. ಹೊಸ ಸರ್ಕಾರ ರಚಿಸಲು ಅಣಿಯಾಗಿದ್ದ Congress ಅಲ್ಲಿ ಪಲ್ಟಿಯಾಗಿ ಬಿದ್ದಿದೆ. ಹಾಗಿದ್ರೆ ಅಲ್ಲಿ ನಡೆದ ಮ್ಯಾಜಿಕ್ ಏನು? ಸೋಲಿನ ಸುಳಿಯಿಂದ BJP ಪಾರಾಗಿದ್ದು ಹೇಗೆ? ಗೆಲುವಿನ ವಿಶ್ವಾಸದಲ್ಲಿದ್ದ Congress ಮುಗ್ಗರಿಸಿದ್ದು ಯಾಕೆ? BJP ಯನ್ನ ಗೆಲ್ಲಿಸಿ Congress ಅನ್ನ ಸೋಲಿಸಿದ ಆ ರಾಜಕೀಯ ಸಮೀಕರಣ ಏನು? ಒಬ್ಬ ಜಾಟ್ ನಾಯಕನ ಹಠಕ್ಕಾಗಿ Congress ಅಲ್ಲಿ ಅಧಿಕಾರವನ್ನೇ ಕಳೆದುಕೊಂಡಿದ್ದ. ದಲಿತ ನಾಯಕಿಯನ್ನ ದೂರ ಮಾಡಿದ್ದೇ Congress ಗೆ ಮುಳುವಾಯ್ತ. ಒಬಿಸಿಗಳನ್ನ ನಿರ್ಲಕ್ಷಿಸಿದ್ದಕ್ಕೆ Congress ಬೆಲೆ ತೆತ್ತಿದ್ಯಾ? ಕಿಸಾನ್ ಜವಾನ್ ಪೈಲ್ವಾನ್ ಘೋಷಣೆ ಕೂಗಿದ Congress ಅದರ ಜೊತೆಯಲ್ಲಿ ದಲಿತ್ ಒಬಿಸಿ ಮೈನಾರಿಟಿಗೂ ಪ್ರಾಮುಖ್ಯತೆ ಕೊಟ್ಟಿದ್ದಿದ್ರೆ ಫಲಿತಾಂಶ ಬೇರೆ ಆಗ್ತಾ ಇತ್ತ. ಎಕ್ಸಿಟ್ ಪೋಲ್ ಮಾತ್ರವಲ್ಲ, ಕಳೆದ ಒಂದು ವರ್ಷದಿಂದಲೂ ಹರಿಯಾಣದಲ್ಲಿ Congress ಸ್ಸೇ ಗೆಲ್ಲುತ್ತೆ ಎಂಬ ವಾತಾವರಣ ಇತ್ತು. ಅದೇ ಭವಿಷ್ಯವಾಣಿಗಳು ಕೂಡ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಅಲ್ಲಿ ದೊಡ್ಡ ಮಟ್ಟದ ಆಡಳಿತ ವಿರೋಧಿ ಅಲೆ ಇತ್ತು. ಅಲ್ಲದೆ ಕಿಸಾನ್ ಜವಾನ್ ಪೈಲ್ವಾನ್ ಘೋಷಣೆ ಮೊಳಗ್ತಾ ಇತ್ತು. Congress ಅದನ್ನೇ ಚುನಾವಣಾಸ್ತ್ರವಾಗಿ ಕೈಗೆತ್ತಿಕೊಂಡಿತ್ತು. ರೈತರ ಪ್ರತಿಭಟನೆ, ಅಗ್ನಿವೀರ್ ಯೋಜನೆ ಮತ್ತು ಮಹಿಳಾ ಕುಸ್ತಿಪಟುಗಳ ಮೇಲಿನ ದೌರ್ಜನ್ಯ ಅಲ್ಲಿ ಚುನಾವಣಾ ವಿಷಯವಾಗಿದ್ದರಿಂದ ಆಡಳಿತಾರೂಢ BJP ಈ ಸಲ ಸೋಲೋದಷ್ಟೇ ಅಲ್ಲ, ಮಣ್ಣು ಮುಕ್ಕಿ ಹೋಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಅದು ಎಲ್ಲಿಯವರೆಗೆ ಅಂದ್ರೆ BJP ಡಬಲ್ ಡಿಜಿಟ್ ಮುಟ್ಟೋದೇ ಕಷ್ಟ ಅಂತ ಹೇಳಲಾಗ್ತಾ ಇತ್ತು. ಹತ್ತು ಸೀಟ್ ಗೆಲ್ಲೋದೇ ಕಷ್ಟ ಎಂಬ ಸ್ಥಿತಿಯಲ್ಲಿದ್ದ BJP ಈಗ ಮ್ಯಾಜಿಕ್ ನಂಬರ್ ಕ್ರಾಸ್ ಆಗಿದೆ. ಸ್ಪಷ್ಟ ಬಹುಮತದಲ್ಲಿ ಅಧಿಕಾರಕ್ಕೆ ಬಂದಿದೆ. ಕಳೆದ ಸಲ ಬಹುಮತ ಪಡೆಯಲು ವಿಫಲವಾಗಿ ಮೈತ್ರಿ ಸರ್ಕಾರ ರಚಿಸಿದ್ದ BJP ಸ್ಪಷ್ಟ ಬಹುಮತದಲ್ಲಿ ಅಧಿಕಾರಕ್ಕೆ ಬಂದಿದೆ. ಕಳೆದ ಬಾರಿ ನಲವತ್ತು ಪರ್ಸೆಂಟ್ ಮತಗಳನ್ನ ಪಡೆದಿದ್ದ BJP ತನ್ನ ವೋಟ್ ಶೇರ್ ಅನ್ನ ಈ ಸಲವೂ ಹಾಗೆ ಕಾಪಾಡಿಕೊಂಡಿದೆ. ಇನ್ನೊಂದೆಡೆ Congress ವೋಟ್ ಶೇರ್ ಹನ್ನೆರಡು ಪರ್ಸೆಂಟ್ ಹೆಚ್ಚಾಗಿದೆ. ಆದರೆ ಅದನ್ನ ಸೀಟಾಗಿ ಕನ್ವರ್ಟ್ ಮಾಡಿಕೊಳ್ಳಲು Congress ಕೈಯಲ್ಲಿ ಸಾಧ್ಯವಾಗಿಲ್ಲ. Congress ಸಿನ ಕಿಸಾನ್ ಜವಾನ್ ಮತ್ತು ಪೈಲ್ವಾನ್ ಅಸ್ತ್ರ ಅಲ್ಲಿ ವರ್ಕೌಟ್ ಆಗಿಲ್ಲ. ಯಾಕಂದ್ರೆ ಅಲ್ಲಿ ಕಿಸಾನ್ಗೂ ಜಾತಿ ಇದೆ, ಜವಾನ್ಗೂ ಜಾತಿ ಇದೆ, ಪೈಲ್ವಾನ್ಗೂ ಜಾತಿ ಇದೆ. ಅವರು ಪ್ರತಿಭಟನೆ ಮಾಡುವಾಗ ರೈತರಾಗಿ ಪ್ರತಿಭಟನೆ ಮಾಡಿರ್ಬೋದು, ಆದ್ರೆ ಅವರು ವೋಟ್ ಹಾಕುವಾಗ ರೈತರಿಗಾಗಿಯೇ ವೋಟ್ ಹಾಕ್ತಾರೆ ಅಂತ ಹೇಳೋಕ್ಕಾಗಲ್ಲ. ಜವಾನ್ ಆಗಿಯೇ ವೋಟ್ ಹಾಕ್ತಾರೆ, ಪೈಲ್ವಾನ್ ಆಗಿಯೇ ವೋಟ್ ಹಾಕ್ತಾರೆ ಅಂತಾನೂ ಹೇಳಕ್ಕಾಗಲ್ಲ.
ಇನ್ನು BJP ಗೆ ಗೆಲುವಿಗೆ ಕೆಲವು ರಾಜಕೀಯ ಸಮೀಕರಣಗಳು ಕಾರಣ ಇದೆ. ಅದರಲ್ಲಿ ಮುಖ್ಯವಾಗಿದ್ದು ಅವರ ಜಾತಿ ಸಮೀಕರಣ. BJP ಒಬಿಸಿ ಮತದಾರರನ್ನ ಹಿಡಿದಿಟ್ಟಿದ್ದು, ಒಬಿಸಿ ಮುಖ್ಯಮಂತ್ರಿಯನ್ನ ಕೊಟ್ಟು ಅವರ ಮನವೊಲಿಸಿದ್ದು BJP ಗೆ ದೊಡ್ಡ ಲಾಭ ತಂದುಕೊಟ್ಟಿದೆ. ಜಾಟರಿಗೆ ಜೋತು ಬೀಳದ BJP ಒಬಿಸಿ ಹಾಗೆ ಒಂದಷ್ಟು ದಲಿತ ಮತಗಳು ಮತ್ತು ಇತರೆ ಸಣ್ಣ ಪುಟ್ಟ ಸಮುದಾಯಗಳ ಮತಗಳನ್ನ ಹೆಕ್ಕಿ ತೆಗೆದಿದ್ರಿಂದ ಅಚ್ಚರಿಯ ಫಲಿತಾಂಶ ಹೊರಬಂದಿದೆ. ಹಾಗೆ ಮಹಾರಾಷ್ಟ್ರ ಚುನಾವಣೆಯನ್ನ ಮುಂದೂಡಿ ಕೇವಲ ಹರಿಯಾಣವನ್ನೇ ಫೋಕಸ್ ಮಾಡಿದ್ದು ಕೂಡ BJP ಗೆ ಲಾಭ ಆಗಿದೆ. ಹಾಗೆ Congress ಸೋಲಿಗೂ ಕೂಡ ಅದೇ ಜಾತಿಯೇ ಮುಖ್ಯ ಕಾರಣ ಎನ್ಬೋದು. Congress ಒಂದು ಪ್ರಬಲ ಜಾತಿಗೆ ಮಣೆ ಹಾಕಿ ಒಬ್ಬ ಮುದಿ ನಾಯಕನಿಗೆ ಡೊಂಕು ಸಲಾಂ ಹೊಡೆದಿದ್ದು ಕೂಡ ಹರಿಯಾಣದಲ್ಲಿ Congress ಮುಗ್ಗರಿಸಲು ಕಾರಣ ಎನ್ನಬಹುದು. ಹರಿಯಾಣದಲ್ಲಿ Congress ಹೆಸರಿಗಷ್ಟೇ ಜಾಟ್, ದಲಿತ್, ಮುಸ್ಲಿಂ ಸಮೀಕರಣ ಮಾಡಿತ್ತು. ಆದ್ರೆ ವಾಸ್ತವದಲ್ಲಿ Congress ಜಾಟರನ್ನ ಬಿಗಿದಪ್ಪಿಕೊಂಡು ದಲಿತ್ ಮತ್ತು ಮುಸ್ಲಿಮರು ಒಳಗೊಳ್ಳುವ ಒಬಿಸಿಗಳನ್ನ ಸ್ವಲ್ಪ ನಿರ್ಲಕ್ಷ್ಯವೇ ಮಾಡಿದೆ. ಹರಿಯಾಣ ಅಂದ್ರೆ Congress ಗೆ ಒಂದೇ ಮುಖ ಕಾಣೋದು, ಭೂಪಿಂದರ್ ಹೂಡಾ. ಪ್ರಬಲ ಜಾಟ್ ಸಮುದಾಯದ ಹೂಡಾ ಅವರ ಬೆನ್ನಿಗೆ ನಿಂತ Congress ಅಲ್ಲಿನ ಪ್ರಭಾವಿ ದಲಿತ ನಾಯಕಿ ಕುಮಾರಿ ಸೆಲ್ಜಾ ಅವರನ್ನ ಕಡೆಗಣಿಸಿತು. Congress ಸಿನ ಒಟ್ಟು ತೊಂಬತ್ತು ಅಭ್ಯರ್ಥಿಗಳ ಪೈಕಿ ಎಪ್ಪತ್ತರಷ್ಟು ಟಿಕೆಟ್ ಹೂಡಾ ಬೆಂಬಲಿಗರಿಗೆ ಸಿಕ್ತು. ಅದರಲ್ಲಿ ಹೆಚ್ಚಿನ ಪಾಲು ಜಾಟರಿಗೆ ಸಿಕ್ತು. ಸೆಲ್ಜಾ ಬೆಂಬಲಿಗರನ್ನ Congress ವರಿಷ್ಠರು ಕಡೆಗಣಿಸಿದ್ರು. ಹತ್ತು ಟಿಕೆಟ್ ಕೂಡ ಸೆಲ್ಜಾ ಬೆಂಬಲಿಗರಿಗೆ ಸಿಕ್ಕಿಲ್ಲ. ಇದರಿಂದ ನೊಂದ ಸೆಲ್ಜಾ ಪ್ರಚಾರದಿಂದ ದೂರ ಉಳಿದ್ರು. ಇದೇ Congress ಗೆ ದೊಡ್ಡ ಹೊಡೆತ ಕೊಟ್ಟಿದೆ. ಅಲ್ಲಿ ಇಪ್ಪತ್ತು ಪರ್ಸೆಂಟ್ ದಲಿತ ಮತಗಳಿವೆ. ಹದಿನೇಳು ಕ್ಷೇತ್ರಗಳು ದಲಿತರಿಗೆ ರಿಸರ್ವ್ ಇದೆ. ಆದ್ರೂ ಜಾಟರಿಗೆ ಕೊಟ್ಟಷ್ಟು ಮಹತ್ವವನ್ನ Congress ದಲಿತರಿಗೆ ಕೊಟ್ಟಿರಲಿಲ್ಲ. ಇದು Congress ಗೆ ಬ್ಯಾಕ್ ಫೈರ್ ಆಗಿದೆ. ಇನ್ನು ಜಾಟರಿಗೆ ಹೆಚ್ಚು ಮಣೆ ಹಾಕಿದ್ದು ಕೂಡ Congress ಸಿಗೆ ದೊಡ್ಡ ಲಾಭ ತಂದುಕೊಟ್ಟಿಲ್ಲ. ಯಾಕೆಂದ್ರೆ ಜಾಟರ ಪ್ರಾಬಲ್ಯ ಇರುವ ಸುಮಾರು ಮೂವತ್ತು ಕ್ಷೇತ್ರಗಳಲ್ಲಿ Congress ಮತ್ತು BJP ಸಮಬಲ ಸಾಧಿಸಿದೆ. ಈ ಮಧ್ಯೆ BJP ಮತ ಬ್ಯಾಂಕ್ ಆಗಿರುವ ಒಬಿಸಿ ಮತದಾರರನ್ನು ಕೂಡ Congress ಅಷ್ಟಾಗಿ ಸೆಳೆಯುವ ಪ್ರಯತ್ನ ಮಾಡಲಿಲ್ಲ. ಒಬಿಸಿ ಬಾಹುಳ್ಯದ ಸುಮಾರು ಇಪ್ಪತ್ತೈದು ಕ್ಷೇತ್ರಗಳ ಪೈಕಿ ಹದಿನೆಂಟು ಕ್ಷೇತ್ರ BJP ತೆಕ್ಕೆಗೆ ಹೋಗಿದೆ. Congress ಗೆ ಸಿಕ್ಕಿದ್ದು ಕೇವಲ ನಾಲ್ಕು ಸ್ಥಾನಗಳು. ಅಲ್ಲಿ ಒಬಿಸಿಗಳು BJP ಗೆ ಹೋಲ್ಸೇಲ್ ಆಗಿ ಮತ ಹಾಕಿದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ. ಹರಿಯಾಣದಲ್ಲಿ ತಾನು ನೀಡುವ ಗ್ಯಾರಂಟಿ, ಭರವಸೆಗಳು ಮತ್ತು ಜವಾನ್ ಕಿಸಾನ್ ಪೈಲ್ವಾನ್ ಘೋಷಣೆ ಸಕ್ಸಸ್ ಆಗುತ್ತೆ ಅಂತ Congress ಭಾವಿಸಿತ್ತು. ಅಲ್ಲದೆ ಆಡಳಿತ ವಿರೋಧಿ ಅಲೆ ಕೂಡ ಲಾಭ ತಂದು ಕೊಡುತ್ತೆ ಎಂಬ ಲೆಕ್ಕಾಚಾರದಲ್ಲಿದ್ದರು. ಇದೇ ಕಾರಣಕ್ಕೆ Congress ಅತಿಯಾದ ಆತ್ಮವಿಶ್ವಾಸಕ್ಕೆ ಬಿದ್ದು ಮೈಮರೆತಿತ್ತು ಎಂಬ ವಿಶ್ಲೇಷಣೆಗಳು ಕೇಳಿ ಬರ್ತಾ ಇದೆ.
ಅತಿಯಾದ ಆತ್ಮವಿಶ್ವಾಸವೇ ಕೈಕೊಟ್ಟಿದೆ ಅಂತಾನೂ ಹೇಳಲಾಗ್ತಾ ಇದೆ. ಅಲ್ಲದೆ Congress ನಲ್ಲಿ ತಣ್ಣಗೆ ಇದ್ದ ಅಹಂಕಾರ, ಅಹಂ, ವ್ಯಾಮೋಹಗಳು ಹಾಗೆ ನಾಯಕರ ಸ್ವಹಿತಾಸಕ್ತಿಗಳು ಕೂಡ Congress ಹಿನ್ನಡೆಗೆ ಕಾರಣ ಎನ್ನಲಾಗ್ತಾ ಇದೆ. ಅಧಿಕಾರ ನಮಗೆ ಸಿಗುತ್ತೆ ಎಂಬ ಆತ್ಮವಿಶ್ವಾಸ ಬಂದಾಗ Congress ನಲ್ಲಿ ಮೈಮರೆವು ಉಂಟಾಗಿದ್ದು ಸುಳ್ಳಲ್ಲ. ಇಲ್ಲಾಂದ್ರೆ ಅಲ್ಲಿನ ಆಂತರಿಕ ಬೇಗುದಿ ದೊಡ್ಡದಾಗ್ತಾ ಇರಲಿಲ್ಲ. ಹೂಡಾ ಒಬ್ಬರಿಗೆ ಮಣೆ ಹಾಕ್ತಾ ಇರಲಿಲ್ಲ. ಅವರ ಸ್ವಜಾತಿ ಪ್ರೀತಿ, ಕುಟುಂಬ ವ್ಯಾಮೋಹಕ್ಕೆ ಹೆಚ್ಚು ಅವಕಾಶ ಇರ್ತಾ ಇರಲಿಲ್ಲ. ಪಕ್ಷದೊಳಗಡೆ ಜಗಳವೂ ಬರ್ತಾ ಇರಲಿಲ್ಲ. ಪ್ರಮುಖ ನಾಯಕರು ಮುನಿಸಿಕೊಳ್ತಾ ಇರಲಿಲ್ಲ. ಇಂಡಿಯಾ ಒಕ್ಕೂಟದ ಮಿತ್ರ ಪಕ್ಷಗಳನ್ನ ದೂರಾನೂ ಮಾಡ್ತಾ ಇರಲಿಲ್ಲ. ಆದ್ರೆ ಅಧಿಕಾರ ನಮ್ಗೆ ಎಂಬ ಅಹಮ್ಮಿನಲ್ಲಿ ಮೈಮರೆತ Congress ಅವೆಲ್ಲವಕ್ಕೂ ಅವಕಾಶ ಮಾಡಿಕೊಡ್ತು. ಹೂಡಾಗೆ ವರಿಷ್ಠರೇ ಅತಿಯಾದ ಬೆಂಬಲ ಕೊಟ್ರು. ದಲಿತ ನಾಯಕಿಯ ಕಡೆಗಣನೆ ಆಯಿತು. ಜಾಟರಿಗೆ ಜೋತು ಬಿದ್ದು ಉಳಿದವರೆಲ್ಲರನ್ನ ಕಡೆಗಣಿಸಿದ್ರು. ಪಕ್ಷದೊಳಗಡೆ ಜಗಳಕ್ಕೆ ಅವಕಾಶ ಮಾಡಿಕೊಟ್ರು. ಇಂಡಿಯಾ ಒಕ್ಕೂಟದ ಮಿತ್ರರನ್ನ ದೂರ ಇಟ್ರು. ಎ ಎ ಪಿ ಹತ್ತು ಸೀಟ್ ಕೇಳಿದಕ್ಕೆ ಮೂರೇ ಕೊಡ್ತೀವಿ ಅಂತ ಹಠ ಹಿಡಿದ್ರು. ಹರಿಯಾಣದಲ್ಲಿ ನಮಗೆ ನಿಮ್ಮ ಅಗತ್ಯವೇ ಇಲ್ಲ ಅಂತ ದೂರ ತಳ್ಳಿದ್ರು. ಅದರಿಂದ ಮತಗಳ ವಿಭಜನೆ ಕೂಡ ಆಯಿತು. ಪರಿಣಾಮ ಇಂದಿನ ಫಲಿತಾಂಶ ಬಂದಿದೆ. ಹರಿಯಾಣ ಫಲಿತಾಂಶದಲ್ಲಿ Congress ಸಿಗೆ ಹಲವು ಪಾಠಗಳಿವೆ, ಹಾಗೆ ಹಲವು ಎಚ್ಚರಿಕೆಗಳು ಕೂಡ ಇದೆ. ಅದನ್ನ Congress ಆಲಿಸಬೇಕು. ಸದ್ಯದಲ್ಲೇ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆ ನಡೆಯುತ್ತೆ. ಅಷ್ಟರಲ್ಲಿ Congress ತನ್ನ ತಪ್ಪನ್ನ ತಿದ್ದಿ ಮುನ್ನಡೆದ್ರೆ ಒಳಿತಾಗಬಹುದು.